आझ Dakarो य만 प्रशाद कि बारो थुम्निया हो जल рुक वे अरिकीोर कोओः लिसे, अगरो जर्प यग्यन डिसोया घझ kरो छिस Google ओारो ही ट्योस हुआρ ऺणस going मal भी घए महरा भटार से, अघज資 हो ಹತ್ರ <laughs> ಹೇಳಿದ್ದ <laughs> ಹೋಲಿಕೆ ಮಾಡ್ತಾ ಇದ್ದಾರೆ ನೋಡಿ ನಿಮ್ಮ ಕುಚ್ಚಾರದಲ್ಲಿ ಇದ್ದವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸುತ್ತಿನ ಹೆಸರು ಹೇಳ್ಕೊಂಡು ಹಣ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಸರ್ ಹಾಗಾದ್ರೆ ನಮ್ಮ ಮಗಿ ನ್ಯಾಯ ಇಲ್ವ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪವರು ಇದ್ದಾರೆ ಅವರ ತಾನೇ ಇದೇ ವೀರನಗರಿ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದವ್ರು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸಿ ಬಿಡುವಂತ ಹೇಳಿದ್ದಾರೆ ಸರ್ ಹಾಗಾದ್ರೆ ನ್ಯಾಯ ಕೊಡಿಸುವ ಸರ್ ಇದೆ ವೀರನಗರಿ ತಮ್ಮನ ಮನೆಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ನೋಡಿ ನಾನು ಸೌದಿನ ಅಪ್ಪ ಅವನು ಸೌದಿನ ಮಾವನ್ ಹೇಳಿದಕ್ಕೆ ಹೌದ ಮರ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇನೆ ಇನ್ನು ನೀನು ಈ ಪಕ್ಷದಲ್ಲಿ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟ್ ಕಟ್ಟಿದೆ ಅಂತ ನಿನ್ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ ಅನ್ನೋದೇ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ನೋಡ್ಕೊಂಡು ನಡಿ ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೇವೆ ಸರ್ ಬಂದಿರ ಉದ್ದೇಶ ಒಂದೇ ನಮ್ಮ ಪಾಪ ಮೊಬೈಲ್ ಏನ್ ಕಳ್ಕೊಂಡಿರ್ಬೇಕು ನಾವು ಬೆಲೆ ಕಟ್ಟು ಸಾಧ್ಯ ಇಲ್ಲ ನಾನು ಇವತ್ತೇನು ಬಂದಿದ್ದೇನೆ ಅಂತ ಹೇಳಿದ್ರೆ ಸಿಬಿಐ ಕೋರ್ಟ್ ಏನ್ ಆದೇಶ ಆಗಿದೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ಸಂಬಂಧಿತ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅಡುಗೆ ಮತ್ತೊಂದು ಏನೂ ತಲೆ ಕಟ್ಕೊಬ್ರೆ ನಾವು ಪಕ್ಷ ಜವಾಬ್ದಾರಿ ತಗೊಳ್ತದೆ ಖಂಡಿತ ಆಗಿದ್ದೆಲ್ಲ ಆಯ್ತು ಅದ್ರ ಬಗ್ಗೆ ನಾವು ನೋಡಿ ನಾವಂತೂ ಪಾಪ ವಾಪಸ್ ತರಬೇಕಂತೂ ಸಾಧ್ಯ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನಿರ್ಧಾರ ಮಾಡಿ ನೀವೇನು ಸುಪ್ರೀಂ ಕೋರ್ಟ್ ಏನಾಗ್ಬೋದು ಖಂಡಿತ ನಾನು ನಿಮಗೆ ಚೀಟಿ ಇದ್ದೇನೆ ಸರ್ ಈ ಬರ್ಡೇ ಹತ್ರ ಇತ್ತು ಚೀಟಿ ವಿಸ್ತಾ ದಿವಸ ಮನೆಗೆ ರಾತ್ರಿ ಮೂವತ್ತುವರೆಗೆ ಬಂದಿದ್ರು ನಾನೇ ನೋಡಿದ್ದೇನೆ ಅವರ ಪಪಾಟಿಯಿಂದ ಅವರ ಬುಕ್ಕಿಂದ ಎರಡು ನಂಬರ್ ತಗೊಂಡು ತೊಗೊಂಡೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಅಂತ ಆ ನಂಬರ್ ನನಗಿದ್ರಲ್ಲಿ ಯಾವಾಗ ಸೂಮ್ ಮಾಡೋಕ್ಕಾಗಿತ್ತು ಇದೇ ಚೀಟಿ ಹೇಳಿ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ

And okay. it...